akashavani.
ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಮ್ಮ ದೈವ ಕನ್ನಡ.
ನಿಮ್ಮ ಮುಂದಿನ ಐದು ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಕೇಳ್ತಾ ಇದ್ದೀರಿ ಕನ್ನಡ ಕಜ್ಜಾಯ ಕಾರ್ಯಕ್ರಮ. ಪ್ರೀತಿಯ ಶ್ರೋತೃ ಬಾಂಧವರೇ, ನಿಮಗೆಲ್ಲ ನಮಸ್ಕಾರ. ಪ್ರೀತಿಯ ಶ್ರೋತೃ ಬಾಂಧವರೇ ನಮಸ್ಕಾರ. ಕೇಳ್ತಾ ಇದ್ದೀರಿ ಕನ್ನಡ ಕಜ್ಜಾಯ. ಮೈಸೂರಿನ ಸುತ್ತ ಸಾಲು ತೆಂಗಿನ ಮರ, ನುಡಿದಾವ ಕನ್ನಡ ಕಾಮನ ಬಿಲ್ಲು ಅಂತ ಕವಿಯ ಹಾಡು. ಎಲ್ಲರಿಗೂ ನವರಾತ್ರಿ ಶುಭಾಶಯಗಳು, ಮಾರ್ನವಮಿಯ ಶುಭಾಶಯಗಳು. ಮೈಸೂರು ದಸರಾ ಎಷ್ಟೊಂದು ಸುಂದರ. ಮೈಸೂರು ಸಾಂಸ್ಕೃತಿಕ ಸುಸಂಪನ್ನ ನಗರ. ಮೈಸೂರು ಅಕ್ಟೋಬರ್ ತಿಂಗಳಲ್ಲಿ ಇಡೀ ವಿಶ್ವದ ಗಮನವನ್ನು ಸೆಳೆಯುತ್ತೆ. ಲಕ್ಷಾಂತರ ಮಂದಿ ಇಲ್ಲಿಗೆ ಆಗಮಿಸ್ತಾರೆ ದಸರಾ ನೋಡೋದಕ್ಕೆ. ಇವತ್ತು ನಾಳೆ ಅಲ್ಲಿ ಕಣ್ತುಂಬಿಕೊಳ್ಳಲು ಸಾವಿರಾರು ನೂರಾರು ಸಂಗತಿಗಳು. ಮೈಸೂರಲ್ಲಿ ಏನೇನೆಲ್ಲ ನೋಡಬಹುದು? ಅಂಬಾವಿಲಾಸ ಅರಮನೆ ಬಗ್ಗೆ ನಾವೀಗಾಗಲೇ ಎರಡು ಕನ್ನಡ ಕಜ್ಜಾಯ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಜಗನ್ಮೋಹನ ಅರಮನೆಯನ್ನ ನೋಡಬಹುದು. ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಕಟ್ಟಿದ್ದು ಜಗನ್ಮೋಹನ ಅರಮನೆ, ಮೂರನೇ ಕೃಷ್ಣರಾಜ ಒಡೆಯರ್ ಅವರ ಆಡಳಿತ ಅವಧಿಯಲ್ಲಿ. ಜಗನ್ಮೋಹನ ಅರಮನೆಯಲ್ಲಿ ವಸ್ತು ಸಂಗ್ರಹಾಲಯ ಇದೆ. ಮೈಸೂರು ಶೈಲಿಯ ತೈಲ ವರ್ಣಚಿತ್ರಗಳನ್ನು ಇಲ್ಲಿ ಕಾಣಬಹುದು. ಜಯಚಾಮರಾಜೇಂದ್ರ ಒಡೆಯರ್ ಆರ್ಟ್ ಗ್ಯಾಲರಿ, ರವಿವರ್ಮರ ವರ್ಣಚಿತ್ರಗಳು ಇಲ್ಲಿವೆ. ಹಾಗೆ ಮೊಘಲ್ ಶೈಲಿ, ಇರಾನ್, ರಜಪೂತ್ ಶೈಲಿಯ ವರ್ಣಚಿತ್ರಗಳನ್ನು, ಕಲಾಕೃತಿಗಳನ್ನು ನಾವಿಲ್ಲಿ ಕಾಣಬಹುದು. ಅರಮನೆಗಳ ತವರು ಕರ್ನಾಟಕ. ಶ್ರೀರಂಗಪಟ್ಟಣದ ದರಿಯಾ ದೌಲತ್ ಟಿಪ್ಪು ಸುಲ್ತಾನನ ಬೇಸಿಗೆ ಅರಮನೆ ಅಂತ ಕರೆಯಲಾಗತ್ತೆ. ವಿಶ್ರಾಂತಿ ಧಾಮ. ಟಿಪ್ಪು ಸುಲ್ತಾನ್ ವಿಶ್ರಾಂತಿ ತೆಗೆದುಕೊಳ್ಳಲು ಈ ಅರಮನೆಗೆ ಬರುತ್ತಿದ್ದರು ಎಂಬ ಐತಿಹ್ಯವಿದೆ. ಸುಂದರವಾದ ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ರಚಿತವಾದ ಅರಮನೆ ಇದು. ಇದು ಕೂಡ ನೋಡಲೇಬೇಕಾದ ಜಾಗ. ಮೈಸೂರಿನಲ್ಲಿ ಇಡೀ ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಹಳೆಯದು ಅಂತ ಖ್ಯಾತಿ ಪಡೆದಿರುವ ಮೃಗಾಲಯ ಇದೆ. ಮೈಸೂರು ಝೂ ಅನ್ನೋದು ಒಂದು ಕನ್ನಡ ಮಾತಿನ ಬಳಕೆಯಲ್ಲಿ ಹಾಸು ಹೊಕ್ಕಾಗಿರುವ ಪದ. ಚಾಮರಾಜೇಂದ್ರ ಮೃಗಾಲಯ ಇನ್ನೂರ ನಲವತ್ತೈದು ಎಕರೆ ಪ್ರದೇಶದಲ್ಲಿ ವಿಸ್ತಾರವಾಗಿ ಹಬ್ಬಿದೆ. ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಶುರುವಾಗಿದ್ದು ಇದು. ಮೈಸೂರಿನಲ್ಲಿ ಸೆಂಟ್ ಫಿಲೋಮಿನಾಸ್ ಚರ್ಚ್ ಇದೆ, ಬಹಳ ಪ್ರಸಿದ್ಧವಾದದ್ದು. ಇದು ಕೂಡ ಇತಿಹಾಸವನ್ನ ಹೊಂದಿರುವಂತಹ ಚರ್ಚ್. ಇನ್ನು ಚಾಮುಂಡಿ ಬೆಟ್ಟ, ತಲಕಾಡು, ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯ, ಇವೆಲ್ಲ ಪ್ರಸಿದ್ಧಿ ಪಡೆದಿರುವ ಪುಣ್ಯಕ್ಷೇತ್ರಗಳು. ಸೋಮನಾಥಪುರದ ದೇವಾಲಯವಂತೂ ಅಲ್ಲಿನ ಕಲಾಕೃತಿಗಳಿಗಾಗಿ, ಕುಸುರಿ ಕೆಲಸಕ್ಕಾಗಿ, ಶಿಲ್ಪ ಕಲಾಕೃತಿಗಳನ್ನು ಕಣ್ತುಂಬಿಕೊಳ್ಳುವ ಸಲುವಾಗಿ, ಆನಂದಿಸುವ ಸವಿಯುವ ಸಲುವಾಗಿ ಭೇಟಿ ನೀಡಲೇಬೇಕಾದ ಸ್ಥಳ. ಇನ್ನು ನಮ್ಮ ಕಾವೇರಿ ಕಾಣುವ ಜಾಗ ಬೃಂದಾವನ ಉದ್ಯಾನ, ಕನ್ನಂಬಾಡಿ ಅಣೆಕಟ್ಟು ನೋಡದೆ ಬರಲಾದೀತೆ. ಮೈಸೂರು ಅಂದರೆ ಕಾವೇರಿ ಮಾತ್ರ ಅಲ್ಲ, ಕಬಿನಿ ಕಪಿಲ ಕೂಡ. ತಿರುಮಕೂಡಲ ನರಸೀಪುರದಲ್ಲಿ ಕಾವೇರಿಯನ್ನು ಸೇರುತ್ತಾಳೆ ಕಪಿಲೆ. ಕಬಿನಿ ಎಂದು ಕರೀತಾರೆ ಈ ಪ್ರದೇಶವನ್ನ. ಸರಗೂರು ಪಟ್ಟಣದ ಬಳಿ ಕಬಿನಿ ಅಣೆಕಟ್ಟು ಇದೆ. ಇದೊಂದು ಆಕರ್ಷಕ ವನ್ಯಜೀವಿ ತಾಣ ಕೂಡ. ದೋಣಿ ಸಾಗಲಿ ಮುಂದೆ ಹೋಗಲಿ ಅಂತ ಕುವೆಂಪು ಅವರ ಹಾಡು ಹೇಳ್ತಾ ದೋಣಿ ವಿಹಾರ ಮಾಡೋದಕ್ಕೆ ಸಾಧ್ಯ ಇದೆ ಕಾರಂಜಿ ಕೆರೆಯಲ್ಲಿ. ಮೈಸೂರು ದಸರಾಗೆ ನೀವೇನಾದರೂ ಬಂದಿದ್ದರೆ ಮೈಸೂರಿನ ಸುತ್ತಮುತ್ತ ಇರುವ ಎಲ್ಲ ಸ್ಥಳಗಳನ್ನು ಕಣ್ತುಂಬಿಕೊಳ್ಳಬಹುದು. ಮೈಸೂರೆಂದರೆ ಮೈಸೂರಲ್ಲ, ಅದು ಪರಂಪರೆ, ಸಂಸ್ಕೃತಿ, ಕನ್ನಡ, ಕರ್ನಾಟಕ, ಕಾವೇರಿ, ನಾವು ನೀವು. ಇಂತಹ ಕನ್ನಡದ ಸಂಗತಿಗಳನ್ನು ತಿಳಿಯುತ್ತಾ ಸಾಗೋಣ. ಇದು kannadakajjaya.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.